ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಯಾವುದೇ ಒಂದು ಭಾಷಾ ಭೇದವಿಲ್ಲದೆ ನಾವು ಅನೇಕ ಸಿನಿಮಾ ತಾರೆಯರ ಬಗ್ಗೆ, ತಂತ್ರಜ್ಞರ ಬಗ್ಗೆ ಸಂಚಿಕೆಗಳನ್ನು ಮಾಡ್ತಾನೇ ಇದ್ದೀವಿ. ಹಿಂದಿಯ ದಿವ್ಯಾ ಭಾರತಿ, ತಮಿಳಿನ ಶೋಭಾ ಅವರು, ಕನ್ನಡದ ಕಲ್ಪನಾ, ಮಲಯಾಳಂನ ವಿಜಯಶ್ರೀ, ಹೀಗೆ ತುಂಬ ಜನ ದುರಂತ ನಾಯಕಿಯರ ಬಗ್ಗೆ ಕೂಡ ಹೇಳಿದ್ದೀವಿ. ಕೆಲವರು ಆತ್ಮಹತ್ಯೆ ಮಾಡಿಕೊಂಡ್ರು, ಕೆಲವರು ಕೊಲೆಗೀಡಾದರು. ಇವತ್ತಿಗೂ ಆ ಆತ್ಮಹತ್ಯೆಗಳು ನಿಜವಾಗಿಯೂ ಅವರು ಜೀವನದಲ್ಲಿ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದ ಅಥವಾ ಯಾರಾದರೂ ಅವರನ್ನು ಕೊಲೆ ಮಾಡಿದ್ದ, ಯಾವುದೇ ಒಂದು ಸುಳಿವು ಸಿಗದೆ ಇತಿಹಾಸದ ಗರ್ಭದಲ್ಲಿ ಸೇರಿ ಹೋದಂಥ ಅನೇಕ ಘಟನೆಗಳಿವೆ. ನಿವೇದಿತಾ ಜೈನ್ ಅವರು ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಾಗಲೇ ಆಕಸ್ಮಿಕವಾಗಿ ಸಾವಿಗೀಡಾದರು. ಅವರ ಸಾವಿನ ಸುತ್ತ ಕೂಡ ಬೇಕಾದಷ್ಟು ಅನುಮಾನದ ಹುತ್ತ ಇತ್ತು. ಅಂಥದ್ದೇ ಒಂದು ಸಾವಿನ ಕುರಿತಂತೆ ಇವತ್ತು ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದು ಎರಡು ಕನ್ನಡ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಂಥ ರಾಣಿ ಪದ್ಮಿನಿ ಅವರನ್ನು ಕುರಿತ ಸಂಚಿಕೆ. ನಾವು ಈ ಸರಣಿಯಲ್ಲಿ ಕಸ್ತೂರಿ ನಿವಾಸ ಚಿತ್ರದ ಓ ಗೆಳೆಯ ಹಾಡಿಗೆ ಕುಣಿದ ವಿಜಯಶ್ರೀ ಅವರ ಒಂದು ದುರಂತ ಅಂತ್ಯದ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದಾಗ ಆಕೆಯ ಬಗ್ಗೆ ವಿವರಗಳನ್ನು ಹೇಳಿದ್ವು. ಬಹುಭಾಷಾ ತಾರೆಯಾಗಿದ್ದ ವಿಜಯಶ್ರೀ ಅವರು ಮಲಯಾಳಂನಲ್ಲಿ ನಂಬರ್ 1 ನಟಿಯಾಗಿದ್ದರು. ಆದರೆ ಚಿತ್ರರಂಗದ ಒಂದು ಅನಿಶ್ಚಿತತೆಯಿಂದ ಬೇಸತ್ತು ನೆಮ್ಮದಿಯ ಜೀವನವನ್ನು ಕಟ್ಕೋಬೇಕು ಅನ್ನುವ ಒಂದು ಆಸೆಯಲ್ಲಿದ್ದಾಗಲೇ ಅವರು ಸಾವಿಗೀಡಾದರು. ಅದಕ್ಕೆ ಕಾರಣವಾದದ್ದು ಬೇರೆ ಬೇರೆ ಚಿತ್ರರಂಗದ ಒಂದು ರೀತಿಯ ಕ್ರೌರ್ಯ, ಅವುಗಳ ಬಗ್ಗೆ ಸೂಚ್ಯವಾಗಿ ಹೇಳಿದ್ವು. ಆ ಒಂದು ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಅದಕ್ಕೆ ಕಾರಣವಾದಂಥ ಘಟನೆಯ ವಿವರಗಳನ್ನು ಕೊಟ್ಟಿದ್ದಾರೆ. ಮಲಯಾಳಂ ಯೂಟ್ಯೂಬ್ನಲ್ಲಿ ಅದು ಲಭ್ಯವಿದೆ ಅಂತ ಕೂಡ ಹೇಳಿದ್ದಾರೆ. ನಮಗೆ ತೆಲುಗು, ತಮಿಳು, ಹಿಂದಿ, ಇಂಗ್ಲೀಷು ಅರ್ಥವಾಗುತ್ತೆ ಹೊರತು ಮಲಯಾಳಂ ಅಷ್ಟಾಗಿ ಅರ್ಥವಾಗಲ್ಲ. ಇನ್ನು ಯೂಟ್ಯೂಬ್ ಚಾನಲ್ಗಳಲ್ಲಿ ಇರುವಂಥ ಸಂಚಿಕೆಗಳನ್ನು ನೀವು ಟ್ರಾನ್ಸ್ಲೇಟ್ ಮಾಡಿ ನೋಡುವಂಥ ಒಂದು ವ್ಯವಸ್ಥೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಆ ಒಂದು ಪ್ರಯತ್ನವನ್ನು ಮಾಡಿಲ್ಲ. ಆ ವೀಕ್ಷಕರು ಹೇಳಿದಂಥ ಒಂದು ಮಾಹಿತಿ 1973-74ರಲ್ಲಿ ತೆರೆಗೆ ಬಂದ ಪ್ರೇಮ್ ನಜೀರ್ ಅವರು ನಾಯಕರಾಗಿದ್ದ ಪೊನ್ನಾಪುರಂ ಕೊಟ್ಟ ಎನ್ನುವ ಚಿತ್ರ. ಆ ಚಿತ್ರದ ನಿರ್ದೇಶಕರು ಕೊಂಚಾಕೋ ಅವರು. ಅವರ ಬಗ್ಗೆ ನಾನು ವಿಜಯಶ್ರೀ ಅವರ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಆ ಚಿತ್ರದಲ್ಲಿ ವಿಜಯಶ್ರೀ ಅವರು ಸ್ನಾನ ಮಾಡುವಂಥ ಒಂದು ದೃಶ್ಯ ಇದೆ. ಅದೊಂದು ಪೀರಿಯಾಡಿಕಲ್ ಕಥೆ. ಪ್ರೇಮ್ ನಜೀರ್ ಅವರು ಕಾಡಿನ ಮಾರ್ಗವಾಗಿ ಬರ್ತಾ ಇರ್ತಾರೆ. ಅಲ್ಲಿ ಒಂದು ಜಲಪಾತ ಕಾಣಿಸುತ್ತೆ. ಅಲ್ಲಿ ನಾಯಕಿ ಬಟ್ಟೆಯನ್ನೆಲ್ಲ ದಡದಲ್ಲಿಟ್ಟು ಸ್ನಾನ ಮಾಡ್ತಾ ಇರ್ತಾಳೆ. ಕೇವಲ ಒಂದು ಮೇಲುಡುಗೆಯನ್ನು ಮಾತ್ರ ತೊಟ್ಟು ಯಾವುದೇ ಒಳ ಉಡುಪುಗಳಿಲ್ಲದೆ ಸ್ನಾನ ಮಾಡ್ತಾ ಇರ್ತಾಳೆ. ಅಂಥ ಒಂದು ದೃಶ್ಯ. ಈ ಥರದ ದೃಶ್ಯಗಳು ಬೇಕಾದಷ್ಟು ಚಿತ್ರಗಳಲ್ಲಿ ನಾವು ನೋಡಿದ್ದೀವಿ. ಅದು ಅವತ್ತಿಗೆ ಒಂದು ರೀತಿಯಲ್ಲಿ ಗಲ್ಲಾಪೆಟ್ಟಿಗೆಯನ್ನು ತುಂಬಿಸುವಂಥ ಒಂದು ಸೂತ್ರ ಆಗಿತ್ತು. ಚಲನಚಿತ್ರಗಳಲ್ಲಿ ನಾವು ನವರಸವನ್ನು ಬೇರೆ ಬೇರೆ ರೀತಿಯಲ್ಲಿ ಸೇರಿಸ್ತೀವಿ. ಅಲ್ಲಿ ಶೃಂಗಾರ ರಸ ಕೂಡ ಇದೆ. ಹಾಗಾಗಿ ಒಂದು ಮಟ್ಟಿನ ಆ ಶೃಂಗಾರವನ್ನು ನಾವು ಇಷ್ಟಪಟ್ಟು ನೋಡ್ತೀವಿ. ಆದರೆ ಆ ಶೃಂಗಾರದ ಎಲ್ಲೆಯನ್ನು ದಾಟಿ ಅದು ಅಶ್ಲೀಲವಾದಾಗ ಮಾತ್ರ ಈ ರೀತಿಯ ಕೆಲವು ದುರ್ಘಟನೆಗಳು ಜರುಗುತ್ತೆ. ಬೆಟ್ಟದ ಹುಲಿ ಚಿತ್ರದಲ್ಲಿ ಕೂಡ ನಮ್ಮ ಜಯಂತಿಯವರು ಸ್ನಾನ ಮಾಡುವಂಥ ಒಂದು ದೃಶ್ಯ ಇದೆ. ಏಕೋ ಈ ದಿನ ಏನೋ ತಲ್ಲಣ ಎನ್ನುವ ಒಂದು ಹಾಡಿದೆ. ಆ ಹಾಡಿನಲ್ಲಿ ಜಯಂತಿಯವರು ಒಳ ಉಡುಪುಗಳಿಲ್ಲದೆ ಬಿಳಿಯ ಪಾರದರ್ಶಕ ಸೀರೆ ರವಿಕೆಯನ್ನು ತೊಟ್ಟು ಸ್ನಾನ ಮಾಡುವಂಥ ದೃಶ್ಯ ಇದೆ. ಆ ದೃಶ್ಯವನ್ನು ನಿಂತ ನೀರಿನಲ್ಲಿ ಚಿತ್ರೀಕರಣ ಮಾಡಿದ್ರು. ನೀರು ಸಾಕಷ್ಟು ವಾಸನೆ ಬರ್ತಾ ಇತ್ತು ಅಂತ ಒಂದು ಸಂದರ್ಶನದಲ್ಲಿ ಜಯಂತಿಯವರು ಹೇಳ್ಕೊಂಡಿದ್ದಿದೆ. ಅಂದರೆ ಚಲನಚಿತ್ರ ನಾಯಕಿಯರಿಗೆ ಇಷ್ಟವಿರಲಿ ಬಿಡಲಿ, ಒಂದು ಪ್ರವಾಹದ ಜೊತೆಯಲ್ಲಿ ಹೋಗುವಾಗ ಅವರು ಅದಕ್ಕೆ ಎದುರಾಗಿ ಈಜೋದಕ್ಕೆ ಸಾಧ್ಯವಾಗಲ್ಲ. ಹಾಗಾಗಿ ಒಂದಿಷ್ಟು ರಾಜಿಯನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಂಥ ಗ್ಲಾಮರ್ ಚಿತ್ರಗಳಲ್ಲಿ ಕೂಡ ಅಭಿನಯಿಸಬೇಕಾಗತ್ತೆ. ಇವತ್ತು ನೀವು ಬೆಟ್ಟದ ಹುಲಿ ಚಿತ್ರದ DVDಯನ್ನು ನೋಡಿದ್ರೆ ಅಥವಾ ಯೂಟ್ಯೂಬ್ನಲ್ಲಿ ಇರುವಂಥ ಒಂದು ಕಾಪಿಯನ್ನು ನೋಡಿದ್ರೆ ಆ ಒಂದು ಸ್ನಾನದ ದೃಶ್ಯ ನಿಮಗೆ ಎಲ್ಲೂ ಸಿಗಲ್ಲ. ಅಂದರೆ ಅದು ಆಗಲೇ ಎಡಿಟ್ ಆಗಿ ಹೊರಟೋಗಿದೆ. ಆದರೆ ವಿಜಯಶ್ರೀ ಅವರ ಈ ಒಂದು ಸ್ನಾನದ ದೃಶ್ಯದಲ್ಲಿ ಒಂದು ಅಚಾತುರ್ಯ ನಡೆಯುತ್ತೆ. ಅಲ್ಲಿ ಹರಿಯುವ ನೀರಾದ್ದರಿಂದಾಗಿ ವಿಜಯಶ್ರೀ ಅವರು ಕೇವಲ ಒಂದು ಸೀರೆಯನ್ನು ತೊಟ್ಟು ಸ್ನಾನ ಮಾಡ್ತಾ ಇದ್ದಿದ್ದರಿಂದ ಒಂದು ಹಂತದಲ್ಲಿ ನೀರಿನ ಸೆಳವಿಗೆ ಸಿಕ್ಕಿ ಆಕೆಯ ಎದೆಯ ಮೇಲಿನ ವಸ್ತ್ರ ಜರುಗಿ ಹೋಗುತ್ತೆ. ಅಂಥ ಸಂದರ್ಭಗಳು ಬಂದಾಗ ಛಾಯಾಗ್ರಾಹಕರು ಅದನ್ನು ಚಿತ್ರೀಕರಣವನ್ನು ನಿಲ್ಲಿಸಬೇಕು, ಅಥವಾ ಅಕಸ್ಮಾತ್ ಚಿತ್ರೀಕರಣ ಆಗಿದ್ದರೂ ಸಹ ಮುಂದೆ ಸೌಜನ್ಯಯುತವಾಗಿ ಅದನ್ನು ತೆಗೆದು ಚಿತ್ರವನ್ನು ಎಡಿಟ್ ಮಾಡಿ ಕಳಿಸ್ಬೇಕಾಗತ್ತೆ. ಆದರೆ ಇಲ್ಲಿ ಛಾಯಾಗ್ರಾಹಕ ಅದನ್ನು ಚಿತ್ರೀಕರಣ ಮಾಡೋದನ್ನು ನಿಲ್ಲಿಸಲಿಲ್ಲ. ಮುಂದೆ ಕೂಡ ಆ ಚಿತ್ರದ ನಿರ್ದೇಶಕ ಕೊಂಚಾಕೋ ಅವರು ಆ ದೃಶ್ಯವನ್ನು ಚಿತ್ರದಲ್ಲಿ ಉಳಿಸ್ಕೊಂಡ್ರು. ಅದನ್ನು ಉಳಿಸ್ಕೋಬೇಡಿ ಅಂತ ವಿಜಯಶ್ರೀ ಅವರು ಪರಿಪರಿಯಾಗಿ ಕೇಳಿಕೊಂಡ್ರು. ಆದರೆ ಅದು ಚಿತ್ರದಲ್ಲಿ ಉಳಿದು ಹೋಯಿತು. ಚಿತ್ರದ ಜಾಹೀರಾತಿನಲ್ಲಿ ಕೂಡ ಅದನ್ನು ತೋರಿಸಲಾಯಿತು. ಇದರಿಂದ ಮನನೊಂದು ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಯಾಕೆಂದರೆ ಅವರು ಒಬ್ಬ ವೈದ್ಯರನ್ನು ಪ್ರೀತಿಸಿ ಮದುವೆಯಾಗಿ ವಿದೇಶದಲ್ಲಿ ನೆಲೆಸಬೇಕು ಅಂತ ಇದ್ದರು. ಹಾಗೆ ನಿರ್ಧಾರ ಮಾಡಿದ ಮೇಲೆ ಅವರಿಬ್ಬರಲ್ಲಿ ಪರಿಚಯ, ವಿನಿಮಯ ಆಗ್ತಾ ಇರುತ್ತೆ, ವಿಚಾರ ವಿನಿಮಯ ನಡೀತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ತನ್ನದೊಂದು ಚಿತ್ರದಲ್ಲಿ ಈ ರೀತಿಯ ಸನ್ನಿವೇಶ ಇದೆ ಅಂದಾಗ ವಿವಾಹವಾಗುವ ಗಂಡ ಹೇಗೆ ಅದನ್ನು ಒಪ್ಕೋತಾನೆ? ಹಾಗಾಗಿ ಅದನ್ನು ಬೇಡ ಅಂತ ವಿಜಯಶ್ರೀ ಅವರು ಹೇಳಿದ್ರೂ ಸಹ ಆ ಚಿತ್ರದಲ್ಲಿ ಅದು ಉಳಿದು ಹೋಯಿತು, ಅದು ಅವರ ಜೀವವನ್ನೇ ಬಲಿ ತೆಗೆದುಕೊಂಡಿತು ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ರಾಣಿ ಪದ್ಮಿನಿ ಅವರ ವಿಚಾರಕ್ಕೆ ಬಂದರೆ, ಪದ್ಮಿನಿ ಎನ್ನುವ ಹೆಸರಿನ ಅನೇಕ ನಟಿಯರಿದ್ದಾರೆ. ದಕ್ಷಿಣ ಭಾರತದವರಾಗಿ ಹಿಂದಿಯಲ್ಲಿ ಹೆಸರು ಮಾಡಿದಂಥ ರಾಗಿಣಿ ಪದ್ಮಿನಿ ಸೋದರಿಯರಿದ್ದಾರೆ. ಹಿಂದಿಯಲ್ಲಿ ಮುಂದೆ ತೆರೆಗೆ ಬಂದಂಥ ಪದ್ಮಿನಿ ಕೊಲ್ಲಾಪುರೆಯವರು, ಮಲಯಾಳಂನಲ್ಲೇ ಹೆಸರು ಮಾಡಿದಂಥ ಕುಟ್ಟಿ ಪದ್ಮಿನಿಯವರು, ಬೇಬಿ ರಾಣಿಯವರು ಬಹುಭಾಷಾ ತಾರೆ. ನಾನೀಗ ಹೇಳ್ತಾ ಇರೋ ಕಥೆ ರಾಣಿ ಪದ್ಮಿನಿ ಎನ್ನುವ ಕಲಾವಿದೆಯನ್ನು ಕುರಿತು. ಈಗ ನಾನು ಹೇಳಿದಂಥ ಪದ್ಮಿನಿ, ರಾಣಿ ಇವರು ಯಾರಿಗೂ ಸಂಬಂಧವಿಲ್ಲದಂಥ ಪ್ರತ್ಯೇಕವಾದ ವ್ಯಕ್ತಿಯವರು. ಹುಟ್ಟಿದ್ದು 1962ರಲ್ಲಿ ಮದ್ರಾಸಿನ ಅಣ್ಣಾನಗರ್ನಲ್ಲಿ. ತಂದೆ ಚೌಧರಿಯವರು, ತಾಯಿ ಇಂದ್ರಕುಮಾರಿಯವರು. ಈ ದಂಪತಿಗಳ ಏಕೈಕ ಪುತ್ರಿಯಾಗಿ ಜನಿಸಿದ್ದು ರಾಣಿ ಪದ್ಮಿನಿಯವರು. ತಮ್ಮ 19ನೇ ವಯಸ್ಸಿಗೆ ಅವರು ಸಂಘರ್ಷಂ ಎನ್ನುವ ಒಂದು ಚಿತ್ರದ ಮೂಲಕ ಮಲಯಾಳಂ ಬೆಳ್ಳಿ ತೆರೆಗೆ ಪರಿಚಿತರಾಗ್ತಾರೆ. ಅದಾದ ಮೇಲೆ ಅವರು ಬದುಕಿದ್ದಿದ್ದು ಕೇವಲ 5 ವರ್ಷಗಳು ಮಾತ್ರ. ಅಂದರೆ ಚಿತ್ರರಂಗಕ್ಕೆ ಅಡಿಯಿಟ್ಟ ಮೇಲೆ 5 ವರ್ಷ ಅವರು ಬದುಕಿದ್ದಿದ್ದು. ದಾರುಣವಾಗಿ ಕೊಲೆಯಾಗಿ ಹೋಗ್ತಾರೆ. ಆ ಕೊಲೆ ಯಾಕಾಯಿತು, ಅಲ್ಲಿಯವರೆಗೆ ಅವರು ಏನೆಲ್ಲ ಸಾಧನೆಯನ್ನು ಮಾಡಿದ್ರು, ಯಾವ ಯಾವ ಭಾಷೆಯ ಚಿತ್ರಗಳಲ್ಲಿ ಅಭಿನಯಿಸಿದರು, ಆ ಕೊಲೆಗೆ ಕಾರಣವೇನು, ಆ ಕೊಲೆ ಮಾಡಿದವರ ಗತಿ ಏನಾಯಿತು, ಇವೆಲ್ಲವನ್ನು ಅಧ್ಯಯನ ಮಾಡಿ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ರಾಣಿ ಪದ್ಮಿನಿಯವರು ಕನ್ನಡದಲ್ಲಿ ಕೂಡ ಅಭಿನಯಿಸಿದರು. 1980ರಲ್ಲಿ ಆರತಿಯವರು ನಾಯಕಿಯಾಗಿದ್ದಂಥ ಅನುರಕ್ತೆ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರದಲ್ಲಿ ಅಭಿನಯಿಸಿದರು. ಇನ್ನು 1987ರಲ್ಲಿ ಅವರ ಮರಣಾನಂತರ ತೆರೆಗೆ ಬಂದ ಒಂದು ಚಿತ್ರ ರೋಮಾಂಚನ. ಆ ಚಿತ್ರದಲ್ಲಿ ಶಿವಕುಮಾರ್ ಅವರು ನಾಯಕರು, ರಾಣಿ ಪದ್ಮಿನಿಯವರು ನಾಯಕಿ. ಆ ಚಿತ್ರ ಅವರ ಮರಣಾನಂತರ ಬಿಡುಗಡೆಯಾಗಿದ್ದರಿಂದ ಟೈಟಲ್ ಕಾರ್ಡ್ನಲ್ಲಿ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಕೂಡ ಅರ್ಪಿಸಿದ್ದಾರೆ. ಅದನ್ನು ನೀವೀಗ ನೋಡ್ತಾ ಇದ್ದೀರಿ. 1981ರಲ್ಲಿ ಸಂಘರ್ಷಂ ನಂತರ ರಾಣಿ ಪದ್ಮಿನಿಯವರು ಅನೇಕ ಚಿತ್ರಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ಮಲಯಾಳಂನಲ್ಲೇ ಸುಮಾರು 40 ಚಿತ್ರಗಳಲ್ಲಿ ಅವರು ಅಭಿನಯಿಸ್ತಾರೆ. ಕನ್ನಡದಲ್ಲಿ ಅನುರಕ್ತೆ ಹಾಗೂ ರೋಮಾಂಚನ ಚಿತ್ರಗಳು. 1988ರಲ್ಲಿ ಅವರ ಮರಣಾನಂತರ ತೆರೆಗೆ ಬಂದ ಒಂದು ಹಿಂದಿ ಚಿತ್ರ ಪ್ರೇಮ್ ಸಂದೇಶ್, ಅದರಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ. ಇದಲ್ಲದೆ ಕೆಲವು ತೆಲುಗು ಚಿತ್ರಗಳಲ್ಲಿ ಕೂಡ ಅಭಿನಯಿಸಿರುವಂಥ ಮಾಹಿತಿ ಇದೆ. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಕನ್ನಡದ ನಿವೇದಿತಾ ಜೈನ್ ಅವರ ಸಾವಿನ ಸುತ್ತ ಕೂಡ ಸಾಕಷ್ಟು ಅನುಮಾನದ ಹುತ್ತ ಇದ್ದದ್ದನ್ನು ನಾವು ನೋಡಿದ್ದೀವಿ. ಒಬ್ಬ ಪ್ರಭಾವಿ ವ್ಯಕ್ತಿಯ ಒಂದು ಒಡನಾಟದಿಂದಾಗಿ ಆಕೆ ಅಂಥದ್ದೊಂದು ಸಾವಿಗೀಡಾಗಬೇಕಾಯಿತು ಅನ್ನುವಂಥ ಒಂದು ವಾದ ಕೂಡ ಇದೆ. ಇಲ್ಲಿ ರಾಣಿ ಪದ್ಮಿನಿಯವರು 1986ನೇ ಇಸ್ವಿ ಅಕ್ಟೋಬರ್ 15ನೇ ತಾರೀಕು ಕೊಲೆಯಾಗಿ ಹೋಗ್ತಾರೆ.
ಅದು ಬೇರೆ ಯಾರಿಂದಲೋ ಅಲ್ಲ, ತಮ್ಮ ಮನೆಯಲ್ಲಿ ಕೆಲಸಕ್ಕಿಟ್ಕೊಂಡಿದ್ದಂಥ ವ್ಯಕ್ತಿಗಳಿಂದಲೇ ಕೊಲೆಯಾಗಿ ಹೋಗ್ತಾರೆ. ಈ ಕೊಲೆಯ ಹಿಂದೆ ಕೂಡ ಆಕೆಯ ಒಡನಾಟವನ್ನು ಹೊಂದಿದ್ದಂಥ ಒಬ್ಬ ಪ್ರಭಾವಿ ವ್ಯಕ್ತಿಯ ಕೈವಾಡ ಇದೆ. ಅವರು ತಪ್ಪಿಸಿಕೊಳ್ಳುವ ಸಲುವಾಗಿ ಬೇರೆಯವರ ಹೆಸರಿನಲ್ಲಿ ಈ ಒಂದು ಕೊಲೆಯನ್ನು ಮಾಡಿಸಿದ್ರು ಅನ್ನುವಂಥ ಒಂದು ವರದಿ ಕೂಡ ಇದೆ. ಆದರೆ ಇವತ್ತಿಗೂ ಅದು ಯಾರು ಅನ್ನೋದು ಬಹಿರಂಗ ಆಗಿಲ್ಲ. ಆದರೆ ಆ ಘಟನೆ ಹೇಗೆ ನಡೀತು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಮದ್ರಾಸಿನ ಅಣ್ಣಾನಗರದಲ್ಲಿ ಒಂದು ಎರಡಂತಸ್ತಿನ ಬಾಡಿಗೆ ಮನೆಯಲ್ಲಿ ತಮ್ಮ ತಾಯಿಯ ಜೊತೆಯಲ್ಲಿ ರಾಣಿ ಪದ್ಮಿನಿಯವರು ವಾಸ ಇರ್ತಾರೆ. ಅವರ ಕಾರ್ ಡ್ರೈವರ್ ಹೆಸರು ಜಬರಾಜ್ ಅಂತ. ಇನ್ನು ಬಂಗಲೆಯ ವಾಚ್ಮನ್ ಆಗಿದ್ದಂಥವನು ಲಕ್ಷ್ಮೀ ನರಸಿಂಹನ್ ಅಲಿಯಾಸ್ ಕುಟ್ಟಿ ಎನ್ನುವ ಒಬ್ಬ ವ್ಯಕ್ತಿ. ಜೊತೆಗೆ ಅಡುಗೆ ಮಾಡೋದಕ್ಕೆ ಗಣೇಶನ್ ಎನ್ನುವ ಒಬ್ಬ ವ್ಯಕ್ತಿಯನ್ನು ಕೂಡ ನೇಮಿಸಿಕೊಂಡಿರ್ತಾರೆ. 1986ನೇ ಇಸ್ವಿ ಅಕ್ಟೋಬರ್ 15ನೇ ತಾರೀಕು ಈ ಮೂರೂ ಜನ ಮನೆಯಲ್ಲಿದ್ದಂಥ ರಾಣಿ ಪದ್ಮಿನಿಯವರ ತಾಯಿ ಇಂದ್ರಕುಮಾರಿಯವರ ಮೇಲೆ ಹಲ್ಲೆ ಮಾಡ್ತಾರೆ. ಅವರನ್ನು ಕೊಲ್ಲೋದು ಅವರ ಉದ್ದೇಶ ಆಗಿರುತ್ತೆ. ಆದರೆ ಮುಂದೆ ಅವರು ಸಿಕ್ಕಿಬಿದ್ದ ಮೇಲೆ ಈ ಒಂದು ಕೊಲೆಯ ಹಿನ್ನೆಲೆಯನ್ನು ವಿಚಾರಣೆ ಮಾಡಿದಂಥ ಪೊಲೀಸರಿಗೆ ರಾಣಿ ಪದ್ಮಿನಿ ಹಾಗೂ ಅವರ ತಾಯಿಯವರು ಒಂದು ಬಂಗಲೆಯನ್ನು ಖರೀದಿಸಬೇಕು ಅನ್ನುವ ಉದ್ದೇಶವನ್ನು ಹೊಂದಿ ಹಣವನ್ನು ಇಟ್ಕೊಂಡಿದ್ರು. ಆ ಹಣವನ್ನು ಲಪಟಾಯಿಸುವ ಸಲುವಾಗಿ ನಾವು ಕೊಲೆ ಮಾಡಿದ್ದು ಅಂತ ಈ ಕೊಲೆಗಾರರು ಹೇಳಿದ್ದಾರೆ. ಆದರೆ ನಾನು ಮೊದಲೇ ಹೇಳಿದ ಹಾಗೆ ಒಬ್ಬ ಪ್ರಭಾವಿ ವ್ಯಕ್ತಿಯನ್ನು ಉಳಿಸುವ ಸಲುವಾಗಿ ಈ ಕೊಲೆ ನಡೀತು. ಅಂದರೆ ಆ ಕಲಾವಿದೆ ಹಾಗೂ ಅವರ ಮಧ್ಯೆ ಯಾವ ರೀತಿಯ ಒಡನಾಟವಿತ್ತೋ ಏನೋ, ಏನು ಸಂಘರ್ಷ ನಡೆದಿತ್ತೋ ಅಂಥದ್ದೊಂದು ಸಂದರ್ಭದಲ್ಲಿ ಈ ಕೊಲೆ ನಡೀತು ಅಂತ ಹೇಳ್ತಾರೆ. ತಮ್ಮ ತಾಯಿ ಇಂದ್ರಕುಮಾರಿಯವರ ಮೇಲೆ ಮನೆಯ ಕೆಲಸಗಾರರು ಮೂರೂ ಜನ ಏಕಾಏಕಿ ಬಿದ್ದಾಗ ಆಕೆ ಕಿರುಚ್ಕೋತಾರೆ. ಅವರ ಒಂದು ಕಿರುಚಾಟವನ್ನು ಕೇಳಿ ರಾಣಿ ಪದ್ಮಿನಿಯವರು ಅಲ್ಲಿಗೆ ಬರ್ತಾರೆ. ಬಂದು ತಮ್ಮ ತಾಯಿಯನ್ನು ಉಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಮೂರು ಜನ ಶಕ್ತಿಶಾಲಿ ಗಂಡಸರ ಎದುರಿಗೆ ಆ ಹೆಣ್ಣು ಮಗಳ ಒಂದು ಪ್ರಯತ್ನ ವಿಫಲವಾಗಿ ಆಕೆ ಕೂಡ ಇರಿತಕ್ಕೆ ಒಳಗಾಗಿ ಮರಣ ಹೊಂದ್ತಾಳೆ. ಈ ಕೊಲೆಯನ್ನು ಮಾಡಿದ ಮೇಲೆ ಆ ಆರೋಪಿಗಳು ಮೂರೂ ಜನ ಕೊಲೆಗಡುಕರು ತಪ್ಪಿಸ್ಕೊಂಡು ಹೋಗ್ತಾರೆ. ಮನೆ ಒಳಗಿನಿಂದ ಬೋಲ್ಟ್ ಹಾಕಿರುತ್ತೆ. ಬೇರೆ ಒಂದು ದಾರಿಯಿಂದ ಅವರು ಗಾಜನ್ನು ಒಡೆದು ತಪ್ಪಿಸ್ಕೊಂಡು ಹೋಗಿರ್ತಾರೆ. ರಾಣಿ ಪದ್ಮಿನಿಯವರ ಮನೆಗೆ ಕೆಲಸದ ನಿಮಿತ್ತ ಒಬ್ಬ ರಿಯಲ್ ಎಸ್ಟೇಟ್ ಏಜೆಂಟ್ ತಮ್ಮ ಮಿತ್ರನೊಂದಿಗೆ ಬರ್ತಾರೆ. ಒಳಗಿನಿಂದ ಬೋಲ್ಟ್ ಹಾಕಿರುತ್ತೆ. ಎಷ್ಟು ಬಾರಿ ಬೆಲ್ ಮಾಡಿದ್ರೂ ಬಾಗಿಲನ್ನು ತೆಗೆದೇ ಇದ್ದಾಗ ಅನುಮಾನ ಬಂದು ಅವರು ಕಾರ್ ಗ್ಯಾರೇಜ್ ಕಡೆಯಿಂದ ಹೋಗಿ ನೋಡಿದಾಗ ಅಲ್ಲಿ ಕಿಟಕಿಯ ಗಾಜನ್ನು ಒಡೆದು ಒಳಗೆ ಹೋಗಿರೋದು ಗೊತ್ತಾಗುತ್ತೆ. ತಕ್ಷಣವೇ ಅವರು ತಿರುಮಂಗಲಂ ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಕಂಪ್ಲೇಂಟನ್ನು ಕೊಡ್ತಾರೆ. ಪೊಲೀಸರು ಬಂದು ಮಧ್ಯಾಹ್ನ 3:30 ಹೊತ್ತಿನಲ್ಲಿ ಮನೆಯ ಬಾಗಿಲನ್ನು ಒಡೆದು ನೋಡಿದಾಗ ಅಲ್ಲಿ ಬೆಡ್ರೂಮಿನ ಪಕ್ಕದ ಒಂದು ಟಾಯ್ಲೆಟ್ನಲ್ಲಿ ತಾಯಿ ಮಗಳಿಬ್ಬರು ಒಬ್ಬರ ಮೇಲೆ ಒಬ್ಬರು ಬಿದ್ದು ಅಸುನೀಗಿರ್ತಾರೆ. ಅಣ್ಣಾನಗರ್ನ 18ನೇ ಮೇನ್ನಲ್ಲಿದ್ದಂಥ ಈ ಎರಡು ಮಹಡಿ ಕಟ್ಟಡದಲ್ಲಿ ನಡೆದಂಥ ಆ ಘೋರವಾದ ತಾಯಿ ಮಗಳ ಹತ್ಯೆ ತಮಿಳುನಾಡು ಹಾಗೂ ಕೇರಳದ ಒಂದು ಸಿನಿಮಾ ರಂಗದಲ್ಲಿ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿ ಮಾಡುತ್ತೆ. ಪೊಲೀಸರು ಕೂಡ ತಮ್ಮ ಒಂದು ಚಾಣಾಕ್ಷಮತಿಯಿಂದಾಗಿ ಈ ಒಂದು ಕೊಲೆಯ ಕೇಸನ್ನು ತೀವ್ರವಾಗಿ ತೆಗೆದುಕೊಂಡು ಅದರ ಒಂದು ತನಿಖೆಯನ್ನು ಆರಂಭ ಮಾಡ್ತಾರೆ. ಕೇವಲ ಒಂದೇ ವಾರದಲ್ಲಿ ಮುಖ್ಯ ಆರೋಪಿ ಡ್ರೈವರ್ ಜಬರಾಜ್ನ ಬಂಧನವಾಗುತ್ತೆ. ಅದಾದ ಮೇಲೆ ಕೆಲವು ದಿನಗಳ ನಂತರ ವಾಚ್ಮನ್ ಲಕ್ಷ್ಮೀ ನರಸಿಂಹನ್ ಅಲಿಯಾಸ್ ಕುಟ್ಟಿ ಹಾಗೂ ಅಡುಗೆಯ ಗಣೇಶನ್ ಇವರನ್ನೂ ಕೂಡ ಅರೆಸ್ಟ್ ಮಾಡ್ತಾರೆ. ಎಲ್ಲರ ಮೇಲೂ ಚಾರ್ಜ್ ಶೀಟನ್ನು ಹಾಕಿ ಅವರನ್ನು ಬಂಧಿಸಿ ಸೆರೆಮನೆಗಟ್ಟಿ ಕೋರ್ಟ್ನಲ್ಲಿ ಒಂದು ಮೊಕದ್ದಮೆ ನಡೆಯುತ್ತೆ. ಹೀಗೆ ಕೊಲೆಗಡುಕರ ಕೈಗೆ ಸಿಕ್ಕಿ ದುರ್ಮರಣಕ್ಕೆ ಈಡಾದಾಗ ರಾಣಿ ಪದ್ಮಿನಿಯವರ ವಯಸ್ಸು ಕೇವಲ 24 ವರ್ಷಗಳು ಹಾಗೂ ಇಂದ್ರಕುಮಾರಿಯವರ ವಯಸ್ಸು 46 ವರ್ಷಗಳು. ಕೋರ್ಟಿನಲ್ಲಿ ಈ ಪ್ರಕರಣವನ್ನು ತನಿಖೆ ಮಾಡಿ ಒಂದು ವಿಚಾರಣೆಯನ್ನು ನಡೆಸಿದಾಗ ಮೂರೂ ಜನ ಆರೋಪಿಗಳು ತಾವು ಹಣಕ್ಕಾಗಿ ಈ ಕೊಲೆಯನ್ನು ಮಾಡಿದ್ದು ಅಂತಲೇ ಹೇಳ್ತಾರೆ. ಅದಕ್ಕೆ ವಿರುದ್ಧವಾಗಿ ಇನ್ನೇನನ್ನು ಪೊಲೀಸರು ತನಿಖೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇಲ್ಲಿ ಡ್ರೈವರ್ ಜಬರಾಜ್ ಹಾಗೂ ವಾಚ್ಮನ್ ಲಕ್ಷ್ಮೀ ನರಸಿಂಹನ್ ಇಬ್ಬರಿಗೂ ಗಲ್ಲು ಶಿಕ್ಷೆಯಾಗುತ್ತೆ. ಆದರೆ ಜಬರಾಜ್ ಅವರ ಗಲ್ಲು ಶಿಕ್ಷೆ ಮಾತ್ರ ಜಾರಿಗೆ ಬರುತ್ತೆ. ವಾಚ್ಮನ್ ಲಕ್ಷ್ಮೀ ನರಸಿಂಹನ್ ಅವರ ಒಂದು ಶಿಕ್ಷೆಯನ್ನು ಕಡಿಮೆ ಮಾಡಿ ಆಜೀವ ಸೆರೆವಾಸವನ್ನು ಅವರಿಗೆ ವಿಧಿಸಲಾಗುತ್ತೆ. ತಮ್ಮ ಒಂದು ಸೆರೆವಾಸವನ್ನು ಮುಗಿಸಿ ಅವರು 2017ರಲ್ಲಿ ಬಿಡುಗಡೆ ಕೂಡ ಆಗ್ತಾರೆ. ಆದರೆ ಮೂರನೇ ಆರೋಪಿ ಅಡುಗೆಯ ಗಣೇಶನ್ ಬಗ್ಗೆ ಯಾವುದೇ ಒಂದು ಮಾಹಿತಿ ಕೂಡ ಲಭ್ಯವಿಲ್ಲ. ಆತನನ್ನು ಕೋರ್ಟು ಬಿಡುಗಡೆ ಮಾಡ್ತು ಅಂತ ಹೇಳ್ತಾರೆ. ಆತ ಜೈಲಿನಿಂದ ತಪ್ಪಿಸಿಕೊಂಡು ಓಡಿ ಹೋದ ಅಂತ ಹೇಳ್ತಾರೆ. ಆದರೆ ಇವತ್ತಿಗೂ ಆತ ಎಲ್ಲಿದ್ದಾನೆ ಅನ್ನುವ ಒಂದು ಮಾಹಿತಿ ಇಲ್ಲ. ಚಲನಚಿತ್ರ ಕಲಾವಿದೆಯರು ಅಂತಲೇ ಅಲ್ಲ, ಸಮಾಜದಲ್ಲಿ ಯಾವುದೇ ಕ್ಷೇತ್ರದಲ್ಲಿರುವವರು, ವೃತ್ತಿಯಲ್ಲಿರುವವರು ಈ ಸಮಾಜದ ಒಂದು ನಾಗರಿಕ ವ್ಯವಸ್ಥೆಯಾದ ವೈವಾಹಿಕ ಜೀವನದ ವ್ಯವಸ್ಥೆಯ ಹೊರತಾಗಿ ಕೂಡ ಬೇರೆ ಬೇರೆ ರೀತಿಯ ಸಂಬಂಧಗಳನ್ನು ಇಟ್ಕೊಂಡಿರ್ತಾರೆ. ಅದು ನಡೀತಾ ಇದ್ದಾಗ ನಡ್ಕೊಂಡು ಹೋಗುತ್ತೆ. ಆದರೆ ಏನಾದರೂ ಹೆಚ್ಚು ಕಡಿಮೆ ಆದಾಗ ಜೀವಕ್ಕೆ ಅಪಾಯ ಆಗುತ್ತೆ ಅನ್ನೋದಕ್ಕೆ ರಾಣಿ ಪದ್ಮಿನಿಯವರ ಈ ಒಂದು ಘಟನೆಯೇ ಸಾಕ್ಷಿ. ರಾಣಿ ಪದ್ಮಿನಿಯವರು ಬಹಳ ದೊಡ್ಡ ಹೆಸರು ಮಾಡಿದಂಥ ಕಲಾವಿದ ಏನೂ ಅಲ್ಲ. ಆದರೆ ಅವರಿಗೆ ಸಾಕಷ್ಟು ಅವಕಾಶಗಳು ಸಿಗ್ತಾ ಇತ್ತು. ಅದಕ್ಕಾಗಿ ಚಿತ್ರರಂಗದಲ್ಲಿ ಮಾಡಿಕೊಳ್ಳಬೇಕಾದಂಥ ಹೊಂದಾಣಿಕೆಗಳನ್ನು ಎಷ್ಟೋ ಜನ ಮಾಡ್ಕೋತಾರೆ. ಆ ರೀತಿಯಾಗಿ ರಾಣಿ ಪದ್ಮಿನಿಯವರು ಕೂಡ ಪ್ರತಿಷ್ಠಿತ ವ್ಯಕ್ತಿಯೊಬ್ಬರ ಒಡನಾಟದಲ್ಲಿದ್ದರು. ಅದರಿಂದಾಗಿಯೇ ಈ ಒಂದು ಅನಿರೀಕ್ಷಿತ ಸಾವು ಸಂಭವಿಸ್ತು ಅಂತ ಅನೇಕರು ಹೇಳ್ತಾರೆ. ಆದರೆ ಪೊಲೀಸ್ ರಿಪೋರ್ಟ್ ಪ್ರಕಾರ ಇವತ್ತಿಗೂ ಆ ಮೂರು ಜನ ಹಣಕ್ಕಾಗಿ ಆಕೆಯನ್ನು ಕೊಲೆ ಮಾಡಿದರು ಹಾಗೂ ಅವರಿಗೆ ಶಿಕ್ಷೆಯಾಗಿದೆ ಅಂತ ಒಂದು ಷರ ಬರೆದು ಆ ಒಂದು ಪ್ರಕರಣವನ್ನು ಮುಚ್ಚಲಾಗಿದೆ. ಚಲನಚಿತ್ರ ಕ್ಷೇತ್ರದಲ್ಲಿ ಬೇಕಾದಷ್ಟು ಹಣ ಓಡಾಡುತ್ತೆ, ಹೆಸರು ಮಾಡಬಹುದು, ಎಲ್ಲ ರೀತಿಯ ಸವಲತ್ತುಗಳನ್ನು ಪಡಿಬಹುದು, ಗೌರವವನ್ನು ಕೂಡ ಗಳಿಸ್ಬೋದು, ಹೇಗೆ ಬೇಕಾದರೂ ಬದುಕಬಹುದು ಅನ್ನುವಂಥ ಒಂದು ಕ್ಷೇತ್ರ. ಆದರೆ ಕೆಲವು ದುರದೃಷ್ಟವಂತರಿಗೆ ಆ ಒಂದು ಕ್ಷೇತ್ರದಲ್ಲಿ ಇರುವಂಥ ಹಣ, ಕೀರ್ತಿ ಇವೇ ಒಂದು ರೀತಿ ಶಾಪವಾಗಿ ಪರಿಣಮಿಸುತ್ತೆ ಅನ್ನೋದಕ್ಕೆ ರಾಣಿ ಪದ್ಮಿನಿ ಅವರ ಈ ಒಂದು ಪ್ರಕರಣವೇ ಸಾಕ್ಷಿ. ವಿಜಯಶ್ರೀ ಅವರನ್ನು ಕುರಿತ ಸಂಚಿಕೆಯಲ್ಲಿ ರಾಣಿ ಪದ್ಮಿನಿ ಅವರ ಬಗ್ಗೆ ಕೂಡ ಹೇಳಿ ಅಂತ ಒಬ್ಬ ವೀಕ್ಷಕರು ಕೇಳಿಕೊಂಡಿದ್ದರು. ಹಾಗಾಗಿ ಇದು ಕೂಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ. ಆದ್ದರಿಂದ ನಾವು ಸಾಕಷ್ಟು ಅಧ್ಯಯನವನ್ನು ಮಾಡಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.